Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು K S P P C P S I ನೇಮಕಾತಿ ಬಗ್ಗೆ ಹಲವಾರು ಅಭ್ಯರ್ಥಿಗಳು ಕಾಯ್ತಾ ಇದ್ದೀರಿ ಸ್ನೇಹಿತರೆ. ಅದರ ಬಗ್ಗೆ ಒಂದು ಅಪ್ಡೇಟ್ ಸಿಕ್ಕಿದೆ. ಆ ಅಪ್ಡೇಟ್ ಏನಪ್ಪ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದರ ಅನುಸಾರ ಈ ಒಂದು ಹದಿನೈದು ಸಾವಿರ ಪಿ ಸಿ ನೇಮಕಾತಿ ಅಂತ ಏನು ಗೃಹ ಸಚಿವರು ಹೇಳಿದರು, ಅದು ಯಾವಾಗ ಬರುತ್ತೆ ಮತ್ತು ಅದೇ ರೀತಿಯಾಗಿ ಆರುನೂರು ಪಿ ಎಸ್ ಐ ನೇಮಕಾತಿಯು ಸಹ ಯಾವಾಗ ಬರುತ್ತೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಎಕ್ಸ್ಪೆಕ್ಟೆಡ್ ಡೇಟನ್ನು, ಅಂದರೆ ಎಕ್ಸ್ಪೆಕ್ಟೆಡ್ ಮಂತನ್ನು ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕಾಣುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ನೀವು ತೆಗೆದುಕೊಳ್ಬೋದು. ಈಗ ವಿಡಿಯೋವನ್ನು ಆರಂಭ ಮಾಡೋದಾದರೆ ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದರೆ, ನಮಗೆ ಮೊದಲೇ ತಿಳಿದಂತೆ ಈ ಒಂದು ನೇಮಕಾತಿ ಡಿಲೇ ಆಗೋದಕ್ಕೆ ಕಾರಣ ಬಂದ್ಬಿಟ್ಟು ಒಳ ಮೀಸಲಾತಿ ಅಂತ. ಓಕೆ, ಬಟ್ ಅದು ಒಳ ಮೀಸಲಾತಿ ಮೂರು ತಿಂಗಳಲ್ಲೇ ಬರುತ್ತೆ ಅಂತೇಳಿ ಮೊದಲೇ ಹೇಳಿದರು. ಬಟ್ ಅದು ಇನ್ನೂ ಆದರೂ ಸಹ ಬಂದಿಲ್ಲ. ಅದರ ಒಂದು ಅವಧಿಯನ್ನು ಮತ್ತೆ ವಿಸ್ತರಣೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾವಾಗ ಬರ್ಬೋದು ಈ ಒಂದು ಒಳ ಮೀಸಲಾತಿ, ಯಾವಾಗ ಬರುತ್ತೆ, ಬಂದ ನಂತರವೇ ನಮಗೆ ನೋಟಿಫಿಕೇಷನು ನಾವು ನೋಡ್ಬೋದು. ಹಾಗಾಗಿ ನೋಟಿಫಿಕೇಷನ್ ಯಾವಾಗ ಬರುತ್ತೆ ಮತ್ತು ಈ ಒಂದು ಒಳ ಮೀಸಲಾತಿ ಬಗ್ಗೆ ಸಿಕ್ಕಿರುವಂಥ ಅಪ್ಡೇಟ್ ಏನೆಂಬುದನ್ನು ನೋಡೋಣ. ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಉದ್ದೇಶದಿಂದ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗ ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ವಿಚಾರಣಾ ಆಯೋಗ ಅವಧಿಯನ್ನು ರಾಜ್ಯ ಸರ್ಕಾರವು ಇದೇ ಜುಲೈ ಮೂವತ್ತೊಂದರವರೆಗೆ ವಿಸ್ತರಿಸಿದೆ. ಆಯೋಗದ ಅವಧಿಯು ಮೇ ಮೂವತ್ತೊಂದರ ಶನಿವಾರದಂದು ಕೊನೆಯಾಗಬೇಕಿತ್ತು. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕಲ್ಪಿಸುವ ಆಯೋಗವು ಕೈಗೊಂಡಿರುವ ಸಮಗ್ರ ಸಮೀಕ್ಷೆಯು ಜೂನ್ ಒಂದರವರೆಗೆ ನಡೆಯಲಿದೆ. ಸಮೀಕ್ಷೆಯ ದತ್ತಾಂಶಗಳನ್ನು ಪರಿಶೀಲಿಸಿ ಕೊರತೆಗಳನ್ನು ಸರಿಪಡಿಸಿ ಅಂತಿಮ ಶಿಫಾರಸು ನೀಡಲು ಇನ್ನೂ ಎರಡು ತಿಂಗಳ ಕಾಲಾವಕಾಶ ಬೇಕು ಎಂದು ಆಯೋಗದ ಅಧ್ಯಕ್ಷರು ಕೋರಿ ಇರುವ ಕಾರಣಕ್ಕಾಗಿ ಸಮಾಜ ಕಲ್ಯಾಣ ಇಲಾಖೆ ತಿಳಿಸಿದೆ. ಹೀಗಾಗಿ ಆಯೋಗದ ಅವಧಿಯನ್ನು ಜುಲೈ ಮೂವತ್ತೊಂದರವರೆಗೆ ಎರಡು ತಿಂಗಳ ಕಾಲ ಏನು ಮಾಡ್ಯಾರ, ವಿಸ್ತರಣೆಯನ್ನು ಮಾಡಿದರು. ಇದರ ಅನುಸಾರ ಇನ್ನೂ ಎರಡು ತಿಂಗಳುಗಳ ಕಾಲ ನಮಗೆ ಕರ್ನಾಟಕದಲ್ಲಿ ಯಾವುದೇ ನೋಟಿಫಿಕೇಶನ್ ಬರೋದಿಲ್ಲ. ಜುಲೈ ಮೂವತ್ತೊಂದರವರೆಗೆ ನಾವು ಕರ್ನಾಟಕದಲ್ಲಿ ಯಾವುದೇ ಒಂದು ನೋಟಿಫಿಕೇಷನ್ನ ಎಕ್ಸ್ಪೆಕ್ಟ್ ಮಾಡುವಂತಿಲ್ಲ, ಬರೋದು ಸಹ ಇಲ್ಲ. ಹಾಗಾದರೆ ಇದು ಜುಲೈ ಮೂವತ್ತೊಂದಕ್ಕೆ ಲಾಸ್ಟ್ ಆಗುತ್ತಾ ಎಂಬುದು ಸಹ ಹೇಳಕ್ಕೆ ಬರಲ್ಲ. ಮತ್ತೆ ಇದು ವಿಸ್ತರಣೆ ಆಯಿತು ಅಂತಂದರೆ ನಮ್ಮ ಮತ್ತು ನೋಟಿಫಿಕೇಶನ್ ಬರುವಂಥವು ಮತ್ತೆ ಮುಂದೆ ಹೋಗ್ತವೆ. ಜುಲೈ ಮೂವತ್ತೊಂದಕ್ಕೆ ಅಂತ ಅಂತ ಕೊಟ್ಟಿದ್ದಾರಲ್ಲ, ಹಾಗಾಗಿ ಜುಲೈ ಮೂವತ್ತೊಂದಕ್ಕೆ ಬಂತು ಅಂತಂದರೆ ಈ ಒಂದು P C P S I ನೇಮಕಾತಿ ಯಾವಾಗ ಬರ್ಬೋದು ಎಂಬುದನ್ನು ನೋಡ್ಬೋದು. ಈಗ ಜುಲೈ ಮೂವತ್ತೊಂದರವರೆಗೆ ಕರ್ನಾಟಕದಲ್ಲಿ ಯಾವುದೇ ಒಂದು ನೋಟಿಫಿಕೇಶನ್ ಆಗೋದಿಲ್ಲ. ಓಕೆ, ಸರ್ಕಾರವೇ ತಿಳಿಸಿರುವಂಥದ್ದು. ಈ ಒಂದು ಒಳ ಮೀಸಲಾತಿ ಬರುವವರೆಗೂ ಯಾವುದೇ ರೀತಿಯಾದಂತಹ ಒಂದು ನೋಟಿಫಿಕೇಷನನ್ನು ಮಾಡುವಂತಿಲ್ಲ ಅಂತೇಳಿ ತಿಳಿಸಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಜುಲೈ ಮೂವತ್ತೊಂದರವರೆಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೋಟಿಫಿಕೇಶನ್ ಬರೋದಿಲ್ಲ. ಓಕೆ, ಬಂದರೂ ಈ ಒಂದು ಒಳ ಮೀಸಲಾತಿ ಮುಗಿದ ನಂತರವೇ, ಓಕೆ, ಅದರ ವರದಿ ಎಲ್ಲ ಸಲ್ಲಿಕೆಯಾಗಿ ಅಂತಿಮ ವರದಿ ಮತ್ತು ಬಂದ ನಂತರವೇ ಈ ಒಂದು ನೋಟಿಫಿಕೇಶನ್ಗಳು ಬರ್ತವೆ ಕರ್ನಾಟಕದಲ್ಲಿ. ಓಕೆ, ಹಾಗಾಗಿ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂಥ ನೋಟಿಫಿಕೇಶನ್ಗಳು ಜುಲೈ ಮೂವತ್ತೊಂದರವರೆಗೆ ಬರೋದಿಲ್ಲ. ಜುಲೈ ಮೂವತ್ತೊಂದರವರೆಗೇನ ಅಂತ ಅದೊಂದು ಪ್ರಶ್ನೆ ಕಾಡ್ತಿರ್ಬೋದು. ಯಾಕಂತಂದರೆ ಇದರ ಒಂದು ವರದಿ ಜುಲೈ ಮೂವತ್ತೊಂದಕ್ಕೆ ಕಂಪ್ಲೀಟ್ ಆಯಿತು ಅಂತಂದರೆ ಆ ನಂತರ ನೀವು ಆಗಸ್ಟಲ್ಲಿ ಆಗಸ್ಟಲ್ಲಿ ನೋಟಿಫಿಕೇಶನ್ಗಳನ್ನ ನೋಡ್ಬೋದು. ಆಗಸ್ಟಿಂದ ಸ್ಟಾರ್ಟ್ ಆಗ್ತವೆ ನೋಟಿಫಿಕೇಶನ್ ಬರೋದಕ್ಕೆ, ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ. ಬಟ್ ಇದು ಇನ್ನೂ ಡಿಲೇ ಆಯಿತು ಅಂತಂದರೆ ಈ ಒಂದು ನೋಟಿಫಿಕೇಶನ್ ಬರೋದಕ್ಕೂ ಸಹ ಇನ್ನೂ ಡಿಲೇ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಎಕ್ಸ್ಪೆಕ್ಟೆಡ್ ಆಗಿ ನಾವು ಜುಲೈ ಮೂವತ್ತೊಂದು ಅಂತಲೇ ಇಟ್ಕೊಂಡ್ರೆ ನಮ್ಮ ನೋಟಿಫಿಕೇಶನ್ ಬಂದ್ಬಿಟ್ಟು ಆಗಸ್ಟು ಮತ್ತು ಸೆಪ್ಟೆಂಬರಲ್ಲಿ ಕರ್ನಾಟಕದಲ್ಲಿ ನೋಟಿಫಿಕೇಶನ್ಗಳು ಬರ್ತವೆ. ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರು ಈ ಮೂರು ತಿಂಗಳಲ್ಲಿ ಸರಿಸುಮಾರು ಒಂದು ಐದರಿಂದ ಹತ್ತು ನೋಟಿಫಿಕೇಶನ್ ಬರುವಂಥ ಸಾಧ್ಯತೆ ಇರ್ತದೆ. ಏನು ಜುಲೈ ಮೂವತ್ತೊಂದಕ್ಕೆ ಈ ಒಂದು ವರದಿ ಸಲ್ಲಿಕೆ ಆಯಿತು, ಅಂತಿಮವಾಗಿ ತೀರ್ಪು ಬಂತು ಅಂತಂದರೆ ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ಮೂರು ತಿಂಗಳಲ್ಲಿ ಭರ್ಜರಿ ಒಂದು ನೋಟಿಫಿಕೇಶನ್ಗಳನ್ನ ನೋಡ್ಬೋದು. P C P S I notification ಸಹ ಇದೇ ಒಂದು ತಿಂಗಳುಗಳ ಮಧ್ಯೆ ನೋಡ್ಬೋದು ಸ್ನೇಹಿತರೆ. ಹಾಗಾಗಿ ಜುಲೈ ಮೂವತ್ತೊಂದರವರೆಗೆ ಯಾವುದೇ ರೀತಿಯಾದಂಥ ನೋಟಿಫಿಕೇಶನ್ಗಳು ಬರೋದಿಲ್ಲ ಕರ್ನಾಟಕದಲ್ಲಿ. ಬಂದರೂ ಅದು ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ಈ ಒಂದು ಮೂರು ತಿಂಗಳಲ್ಲಿ ಅದು ಅಂತಿಮ ವರದಿ ಸಲ್ಲಿಕೆ ಆದರೆ ಮಾತ್ರ ಆಗಸ್ಟಲ್ಲಿ, ಸೆಪ್ಟೆಂಬರಲ್ಲಿ ಬರ್ತವೆ. ಇಲ್ಲಾಂದರೆ ಆ ನೋಟಿಫಿಕೇಶನ್ ಸಹ ಬರುವಂಥವು ಡಿಲೇ ಆಗ್ತವೆ. ಓಕೆ, ಇದು ನಮ್ಮ ಕರ್ನಾಟಕದಲ್ಲಿ ಪ್ರೆಸೆಂಟ್ ಯಾವುದೇ ನೋಟಿಫಿಕೇಶನು ಇಲ್ಲ. ಈಗ ಅಭ್ಯರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ ಏನಪ್ಪ ಅಂತಂದರೆ S S C staff selection commission ಅಂತಿದೆ ಸ್ನೇಹಿತರೆ. ಇಲ್ಲಿ ಇದೇ ಒಂದು ತಿಂಗಳು ಜೂನ್ ಆರರಿಂದ ಜೂನ್ ಮೂವತ್ತೊಂದು ಮೂವತ್ತರವರೆಗೆ ಬರೋಬ್ಬರಿ ಏಳು ನೋಟಿಫಿಕೇಶನ್ಗಳು ಬರ್ತಾವೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು notification. Tenth, P U C, degree ಈ ಮೂರು ಕಂಪ್ಲೀಟ್ ಆಗಿತ್ತಂದರೆ ನೀವು ಏಳಕ್ಕೂ ಅಪ್ಲೈ ಮಾಡ್ಬೋದು. ಏಳು ನೋಟಿಫಿಕೇಶನ್ಗೂ ನೀವು ಅಪ್ಲೈ ಮಾಡ್ಬೋದು. ಟೆಂತ್ ಪಾಸ್ ಆದರೆ ನಿಮಗೂ ಎರಡರಿಂದ ಮೂರು ನೋಟಿಫಿಕೇಶನ್ ಕಾಣ್ತವೆ. ಪಿ ಯು ಸಿ ಇದ್ರೂ ಸಹ ನಿಮಗೆ ಇವೆ. ಹಾಗಾಗಿ ನೀವು ಕೇಂದ್ರ ಸರ್ಕಾರದ ಹುದ್ದೆಗೆ ನೀವೇನಾದರೂ ಅಪ್ಲೈ ಮಾಡಬೇಕಂತಿದ್ರೆ ಜೂನಲ್ಲಿ ಬರುವಂತಹ ಎಸ್ ಎಸ್ ಸಿ ಒಂದು ನೋಟಿಫಿಕೇಶನ್ ಬರ್ತವೆ. ಭರ್ಜರಿಯಾಗಿ ಏಳು ನೋಟಿಫಿಕೇಶನ್ ಬರ್ತವೆ. ಅದರ ಕ್ಯಾಲೆಂಡರ್ ಸಮ್ ಈಗಾಗಲೇ ಬಿಡುಗಡೆ ಆಗಿದೆ. ಅದರ ವಿಡಿಯೋವು ಸಹ ನಮ್ಮೊಂದು LEARNING ACADEMY KANNADA YouTube ಚಾನಲಲ್ಲಿದೆ, ನೀವು ನೋಡ್ಬೋದು.
ಈಗ ಆ ಒಂದು ನೋಟಿಫಿಕೇಷನ್ಲಿ ಇದೇ ತಿಂಗಳು ಆರರಿಂದ ನೋಟಿಫಿಕೇಷನ್ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ ಎಸ್ ಎಸ್ ಸಿ. ನಮ್ಮ ಕರ್ನಾಟಕದಲ್ಲಿ ಪ್ರೆಸೆಂಟ್ ಯಾವುದೇ ನೋಟಿಫಿಕೇಷನ್ಗಳು ಬರೋದಿಲ್ಲ. ಆ ಒಂದು ಕಾರಣಕ್ಕಾಗಿ ಪ್ರತಿಯೊಬ್ಬರು ಸಹ ಈ ಒಂದು ಎಸ್ ಎಸ್ ಸಿಯಲ್ಲಿ ನೀವು ಅಪ್ಲೈನ ಮಾಡ್ಬೋದು. ಇಲ್ಲಿ ಕನ್ನಡದಲ್ಲಿಯೂ ಸಹ ಪರೀಕ್ಷೆ ಇರುವಂಥದ್ದು. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟವಾಗಿ ಧನ್ಯವಾದ. Thanks for watching.